ಶಿಕ್ಷಕರ ವೃತ್ತಿಯ ಜೊತೆ ಎಷ್ಟೋ ಸರ್ಕಾರಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಕಾಲೇಜ್ಗಳು ಅಂದರೆ ಹಿಂದೇಟಾಗ್ತಾರೆ, ಮಕ್ಕಳನ್ನು ಯಾರು ಕೂಡ ಸೇರಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಇದ್ರ ಬಗ್ಗೆ, ಇಂಥ ಒಂದು ಸಮಸ್ಯೆಗಳ ಬಗ್ಗೆ ನೀವು ಯಾವ ರೀತಿ ಕ್ರಮ ಕೈಗೊಳ್ಬೋದು?
ಹ್ಞೂ ಸರ್ಕಾರಿ ಶಾಲೆಗಳ ಬಗ್ಗೆ ನಾವು ಅತಿ ಹೆಚ್ಚು ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಯಾಕಂದರೆ ಬಡವರಿಗೆ ಪಾಪ ಯಾರು ಕೂಡ ಲಕ್ಷಾಂತರ ರೂಪಾಯಿ ಕೊಟ್ಟು ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಪ್ರೈವೇಟ್ ಕಾಲೇಜ್ಗಳಲ್ಲಿ ಓದಿಸ್ಲಿಕ್ಕೆ ಆಗೋದಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಎಷ್ಟೋ ಸಲ ನಮಗೆ ಟೀಚರ್ಸ್ ಇರೋದಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇರೋದಿಲ್ಲ, ಬೆಂಚಸ್ಗಳಿರೋದಿಲ್ಲ. ಅದನ್ನೆಲ್ಲವನ್ನು ಕೂಡ ಸಮಗ್ರವಾಗಿ ಸರ್ಕಾರದ ಸರ್ಕಾರದ ಧ್ವನಿಯನ್ನು ನಾವು ಕೇಳಬೇಕಾಗ್ತದೆ. ಅದನ್ನ ಅಸೆಂಬ್ಲಿಯಲ್ಲಿ ನಾವು ಚರ್ಚೆ ಮಾಡಬೇಕು. ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಬಗ್ಗೆ ಒಂದು ಅಧ್ಯಯನ ಮಾಡಿ ಸರ್ಕಾರಿ ಶಾಲೆಗಳನ್ನ ನಾವು ಅಭಿವೃದ್ಧಿ ಪಡಿಸಬೇಕು ಮತ್ತು ಪ್ರೈವೇಟ್ ಸೆಕ್ಟರ್ ಕೂಡ ಸ್ವಲ್ಪ ಸಹಾಯಕ ತಗೊಂಡು ಅದನ್ನೆಲ್ಲ ಮಾಡಿಫೈ ಮಾಡಿ ಸರ್ಕಾರಿ ಶಾಲೆಯಲ್ಲಿ ಕೂಡ ಎಲ್ಲ ಮಕ್ಕಳು ಬರಬೇಕು, ಉಚಿತವಾಗಿ ಒಂದು ವಿದ್ಯಾಭ್ಯಾಸ ಸಿಗಬೇಕು. ಭಾರತದ ಮತ್ತು ಕರ್ನಾಟಕದ ಯಾವುದೇ ಪ್ರಜೆಗೆ ವಿದ್ಯಾಭ್ಯಾಸ ಇಲ್ದಿರ ಕೂರಬಾರ್ದು ಅನ್ನೋದೇ ನನ್ನ ಒಂದು ಅತ್ಯಂತ ಅದ್ಭುತವಾದಂಥ ಆಲೋಚನೆ. ಆ ವಿದ್ಯಾಭ್ಯಾಸ ಕೊಡಿಸ್ಲಿಕ್ಕೆ ಖಂಡಿತವಾಗ್ಲೂ ನನ್ನ ಕೈಲಾದಂಥ ಪ್ರಾಮಾಣಿಕ ಪ್ರಯತ್ನ ನಾನು ಖಂಡಿತ ಮಾಡ್ತೀನಿ.
ಸರ್, ಈಗ ಕೆಲವೊಂದು ಕಡೆ ಕೇಳಿಬರುತ್ತೆ, ಪ್ರೈವೇಟ್ ಟೀಚರ್ಸ್ಗಳಿಗೆ ಸಿಗುವಂಥ ಸೌಲಭ್ಯಗಳು ಸರ್ಕಾರಿ ಶಿಕ್ಷಕರುಗಳಿಗೆ ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ
ಈ ಒಂದು ಸಮಸ್ಯೆ ಇದೆ ಸರ್, ತುಂಬ ಸಮಸ್ಯೆ ಇದೆ.
ಹೌದು.
ಸರ್ಕಾರಿ ಶಿಕ್ಷಕರು ಅಂತಂದರೆ ಏನೋ ಅವ್ರನ್ನ ಒಂದು ರೀತಿ ಏನೋ ಒಂದು ಏನೋ ಒಂದು ರೀತಿ ಅವರನ್ನು ಕೀಳಾಗಿ ಕಾಣುವಂಥದ್ದು, ಏ ಸರ್ಕಾರಿ ಶಿಕ್ಷಕರು ಇವರು, ನಮಗಿನ್ನ ಜಾಸ್ತಿ ಸಂಬಳಗಳು ಸಿಗಲ್ಲ ಇವ್ರಿಗೆಲ್ಲ ಅನ್ನುವಂಥ ಭಾವನೆಗಳು ಈಗಿನ ಸಮಾಜದಲ್ಲಿ ಮೂಡಿದೆ ಸರ್.
ಹ್ಞೂ ಹ್ಞೂ ಹೌದು.
ಇಂಥ ಒಂದು ತಾರತಮ್ಯದ ಬಗ್ಗೆ ನೀವು ಏನು ಹೇಳ್ತೀರಾ
ಹ್ಞೂ ನೋಡಿ, ಹೌದು, ಅನೇಕ ಸರಿ ಸರ್ಕಾರಿ ಶಿಕ್ಷಕರಿಗೆ ಹೆಚ್ಚಿನ ಸವಲತ್ತು ಸಿಗ್ತದೆ, ಹೆಚ್ಚಿನ ಸಂಬಳ ಸಿಗ್ತದೆ, ವೇತನದ ತಾರತಮ್ಯ ಇದೆ ಮತ್ತು ಜಾಬ್ ಸೆಕ್ಯೂರಿಟಿ ಇರೋದಿಲ್ಲ. ಪ್ರೈವೇಟ್ ಸೆಕ್ಟರ್ ಕೆಲಸ ಮಾಡೋರಿಗೆ ಪಾಪ ಅನುದಾನ ರಹಿತವಾದಂಥವ್ರಿಗೆ ಭಾಳಷ್ಟು ಸಮಸ್ಯೆ. ನಾಳೆ ಹೋಗು ಅಂದರೆ ಮನೆಗೆ ಹೋಗಬೇಕು ಮತ್ತು ರಿಟೈರ್ ಆದರೆ ಪೆನ್ಷನ್ಗೂ ಭಾಳಷ್ಟು ಸಮಸ್ಯೆ ಇದೆ. ಆ ಥರ ಇದ್ದಾಗ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ಅನೇಕ ಜಜ್ಮೆಂಟ್ಗಳಲ್ಲಿ ಅವ್ರಿಗೆ ಸಹಕಾರಕ್ಕೆ ಬರ್ತದೆ. Equal pay for equal work ಅಂತ ಹೇಳ್ತೀವಿ. ಸರಿಸಮವಾದಂಥ ಕೆಲಸ ಮಾಡಿದಾಗ ಸರಿಸಮವಾದಂಥ ಪೇ ಸಿಗಬೇಕು ಮತ್ತು ಜಾಬ್ ಸೆಕ್ಯೂರಿಟಿ ಕೊಡಿಸ್ಲಿಕ್ಕೆ ಆ ಕಾಲೇಜ್ ಮ್ಯಾನೇಜ್ಮೆಂಟ್ಗಳ ಜೊತೆ ನಾವು ಚರ್ಚೆನ ಮಾಡಬೇಕು, ಅವ್ರನ್ನ ಕಾನ್ಫಿಡೆನ್ಸಿಗೆ ತಗೋಬೇಕು. ಒಬ್ಬ ಶಿಕ್ಷಕ ಇದ್ರೆ ತಾನು ಇಡೀ ಇಡೀ ಶಾಲೆಗೆ ಆತ ಒಂದು ಕಣ್ಣಾಗ್ತಾನೆ, ಇಡೀ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಕೊಡೋಕೆ ಶಿಕ್ಷಕ ಬೇಕೇ ಬೇಕಲ್ವಾ. ಹಾಗಾಗಿ ಅವರನ್ನು ಆರ್ಥಿಕವಾಗಿ ನಾವು ಸ್ವಾವಲಂಬಿಗಳಾಗಿ ಮಾಡಬೇಕು, ಅವ್ರಿಗೆ ವೇತನವನ್ನು ಕೊಡಿಸ್ಬೇಕು, ಅವ್ರಿಗೆ ರಿಟೈರ್ಮೆಂಟ್ ಆದಂಥ ಸಮಯದಲ್ಲಿ ಪೆನ್ಷನ್ ಕೂಡ ಕೊಡಿಸ್ಬೇಕು. ಎಲ್ಲವನ್ನು ಕೂಡ ಸರ್ಕಾರದ ಮಟ್ಟದಲ್ಲಿ ಮತ್ತು ಕಾನೂನಾತ್ಮಕವಾಗಿ ಖಂಡಿತವಾಗ್ಲೂ ನಾನು ಹೋರಾಟ ಮಾಡ್ತೀನಿ.
ಸರ್? ಈಗ ಮುಖ್ಯವಾದ ಪ್ರಶ್ನೆ ಒಂದು, ಈಗ ಶಾಲಾ ಕಾಲೇಜ್ಗಳಲ್ಲಾಗಿರ್ಬೋದು, ಈಗ ಒಂದು ಸಬ್ಜೆಕ್ಟ್ ತೊಗೊತಾ ಇರ್ತಾರೆ, ಈಗ ಮ್ಯಾಥ್ಸ್ ಟೀಚರ್ ಇರ್ತಾರೆ, ಆದರೆ ಟೀಚರ್ಗಳ ಕೊರತೆಯಿಂದಾಗಿ ಮ್ಯಾಥ್ಸ್ ಟೀಚರ್ ಹೋಗಿ ಕನ್ನಡ ಪಾಠ ಮಾಡಬೇಕಾಗುತ್ತೆ, ಇಂಗ್ಲೀಷ್ ಪಾಠ ಮಾಡಬೇಕಾಗುತ್ತೆ.
ಹ್ಞೂ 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 ಹೌದು. ಹ್ಞೂ
ಅವ್ರಿಗೆ ಬರದೇ ಇದ್ರೂ ಕೂಡ ಯಾರೊಬ್ಬರು ಫೋರ್ಸ್ ಮಾಡ್ತಾರೆ ಅಂತ ಅದನ್ನು ಒಪ್ಕೊಂಡು ಅವರು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಒಂದು ತೊಂದರೆ ಆದಾಗ ಮ ಮಕ್ಕಳು ಯಾವ ರೀತಿ ಕಲಿತಾರೆ ಅಂತ, ಎಲ್ಲೋ ಕೆಲವೊಬ್ಬರು ಬಡ ಮಕ್ಕಳು ಫೇಲ್ ಆಗೋಗ್ತಾರೆ.
ಹೌದು.
ಇಂಥ ಇಂಥ ಒಂದು ಸಮಸ್ಯೆ ಬಗ್ಗೆ ಯಾರು ಕೂಡ ಇದುವರೆಗೂ ಪರಿಹಾರನ ಕೊಟ್ಟಿಲ್ಲ.
ಹ್ಞೂ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಸರ್ಕಾರದ ಮಟ್ಟದಲ್ಲಿ ಆದಷ್ಟು ಶಿಕ್ಷಕರ ನೇಮಕಾತಿಗಳನ್ನು ಮಾಡಬೇಕು. Subject wise, each subject wise ಟೀಚರ್ಸ್ಗಳನ್ನ ನೇಮಕಾತಿ ಮಾಡಬೇಕು. ಮ್ಯಾಥ್ಸ್ ಪಾಠ ಮಾಡೋರು ಕನ್ನಡ ಪಾಠ ಮಾಡಿದ್ರೆ ಆ ವಿದ್ಯಾರ್ಥಿ ಯಾರಿರ್ತಾನೋ ಆತನ ಕಲಿಕೆಯಲ್ಲಿ ಅದು ಭಾಳಷ್ಟು ಹಿಂದೆಗಡೆ ಹೋಗ್ಬಿಡುತ್ತೆ ಮತ್ತು ಮ್ಯಾಥ್ಸ್ ನಲ್ಲಿರುವಂಥ ನಾಲೆಜು ಕನ್ನಡದಲ್ಲಿ ಬರೋದಿಲ್ಲ.
ಹಾಗಾಗಿ ಅದು ಎಂಡ್ ಆಫ್ the day ಆ ವಿದ್ಯಾರ್ಥಿಗೆ ತೊಂದರೆ ಆಗುತ್ತೆ. ಆ ವಿದ್ಯಾರ್ಥಿ ನಾಳೆ ದಿವಸ ಭಾರತದ ಒಂದು ಭವಿಷ್ಯವಾದಂಥ ಪ್ರಜೆ ಆಗಿ ಬೆಳೆದಾಗ ಅವನಿಗೆ ನಾಲೆಜೇ ಇಲ್ಲ ಅಂದರೆ ಮುಂದಿನ ಭವಿಷ್ಯ ಹೇಗೆ ಅವ್ನು ಫೇಸ್ ಮಾಡ್ತಾನೆ? ಹಾಗಾಗಿ ಹೆಚ್ಚು ನೇಮಕಾತಿ ಆಗಬೇಕು ಮತ್ತು ಅನೇಕ ತಾರತಮ್ಯಗಳು. ಆಗಲಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಶಿಕ್ಷಕರ ಜೀವನದಲ್ಲೂ ಕೂಡ ಯಾರಿಗೂ ಕೂಡ ಹೆಲ್ತ್ ಬೆನಿಫಿಟ್ ಇರೋದಿಲ್ಲ. ಈಗ ಅವ್ರು ತಮ್ಮ ಮನೇಲಿ ಸಮಸ್ಯೆ ಆಯಿತು, ಯಾರಿಗೂ ಸಡನ್ನಾಗಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಬಿಲ್ ಆದಾಗ ಯಾರೂ ನಮ್ಮ ಸಹಕಾರಕ್ಕೆ ಬರೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳಿದೆ. ಶಿಕ್ಷಕರ ಫ್ಯಾಮಿಲಿನಲ್ಲಿ ಸಮಸ್ಯೆ ಆದಾಗ ಸಬ್ಸಿಡೈಸ್ ಟ್ರೀಟ್ಮೆಂಟಲ್ಲಿ ಶಿಕ್ಷಕರಿಗೆ ಕೊಡ್ಬೋದು. ಅದು ಬೇರೆ ಬೇರೆ ನಾರ್ತ್ ಇಂಡಿಯಾದಲ್ಲಿ ಅನೇಕ ರಾಜ್ಯಗಳಲ್ಲಿ ಸಿಗ್ತಾ ಇದೆ. ನಮ್ಮಲ್ಲಿ ಎಷ್ಟು ಜನ ಶಿಕ್ಷಕರ ಫ್ಯಾಮಿಲಿಗೆ ನಾವು ಸಬ್ಸಿಡೈಸ್ಡ್ ಟ್ರೀಟ್ಮೆಂಟು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಕೊಡಿಸಿದ್ದೀವಿ. ಶಿಕ್ಷಕರ ಮಕ್ಕಳು ಪ್ರತಿ ವೆರಿ ವೆರಿ ಇಂಟೆಲಿಜೆಂಟ್ ಇರ್ತಾರೆ, ಅವರು ಉನ್ನತವಾದಂಥ ವ್ಯಾಸಂಗ ಮಾಡಬೇಕು ಅಂದರೆ ಸ್ಕಾಲರ್ಶಿಪ್ಸ್ಗಳನ್ನ ಕೊಡ್ತಾರೆ. ಆ ಸ್ಕಾಲರ್ಶಿಪ್ಸ್ ಎಷ್ಟು ಜನ ನಮ್ಮ ಮಕ್ಕಳಿಗೆ ಸಿಕ್ಕಿದೆ? ಶಿಕ್ಷಕರಿಗೊಂದು ಲೋನ್ ಸಿಗೋದಿಲ್ಲ, ಶಿಕ್ಷಕರಿಗೊಂದು ಸೋಷಿಯಲ್ ವೆಲ್ಫೇರ್ ಬೆನಿಫಿಟ್ ಇಲ್ಲ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳಿಗೂ ಶಿಕ್ಷಕರು ಬೇಕು, ಎಲೆಕ್ಷನ್ಗೂ ಶಿಕ್ಷಕರೇ ಬೇಕು. ಬಟ್ ಆರು ಗಂಟೆ ಆದ ನಂತರ ತಮ್ಮ ಶಾಲೆಯ ಸಮಯ ನಂತರ ದೀಪದ ಕೆಳಗಡೆ ಹೇಗೆ ಕತ್ಲಿರುತ್ತೋ ಹಾಗೆ ಅವರ ಜೀವನದಲ್ಲೂ ಕತ್ಲಿದೆ. ಆ ಕತ್ಲು ಸುಮಾರು ವರ್ಷಗಳಿಂದ ಹಾಗೆ ಇದೆ. ಅದಕ್ಕೆ ಅಟ್ಲೀಸ್ಟ್ ಒಂದು ಬೆಳಕನ್ನು ಕೊಡ್ಲಿಕ್ಕಾದ್ರೂ ನಾನು ಬರ್ತಾ ಇದ್ದೀನಿ. ಎಲ್ಲ ನೂರಷ್ಟು ನೂರು ಪ್ರಾಬ್ಲಮ್ಗಳ ಪ್ರಾಬ್ಲಮ್ಗಳನ್ನ ನಾನು ಸಾಲ್ವ್ ಮಾಡ್ತೀನಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಅವರ ನಾಯಕನಾಗಿ ಬರ್ತೀನಿ ಅಂತ ಹೇಳ್ತಾ ಇಲ್ಲ, ನಾನು ಅವರ ಸ್ನೇಹಿತನಾಗಿ ಬರ್ತಾ ಇದ್ದೀನಿ. ಎಲ್ಲರೂ ಸೇರಿ ಜೊತೆಲಿ ಕೂತ್ಕೊಂಡು ಮಾತಾಡಿ ಒಂದು ಚರ್ಚೆಯನ್ನು ಮಾಡಿ ಯಾವ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಹಿಡಿಬೋದು, ನನ್ನ ಕೈಲಾದಂಥ ಕಾನೂನಿನ ಜ್ಞಾನವನ್ನು ಬಳಸ್ಕೊಂಡು ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ಬದಲಾವಣೆ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ.